ಬೋರ್ಡ್ ಡೈರೆಕ್ಟರ್, ಆ ಕಮಿಟಿಯಲ್ಲಿ ನಾವು ರಿಪೋರ್ಟ್ ಕೊಟ್ಟಿದ್ದೀವಿ. ಶೀಘ್ರದಲ್ಲೇ ಆಗ್ತಾ ಇದೆ. ಆಮೇಲೆ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ.
ಏನು ಸಮಸ್ಯೆಗಳು ಏನಿದೆ?
ಸಮಸ್ಯೆ ಏನಿಲ್ಲ, ಎಲ್ಲ ಒತ್ತಡ ಇದೆ, ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಲಿಸ್ಟನ್ನು ಫೈನಲ್ ಮಾಡಿ ಕೊಟ್ಟಿದ್ದೀವಿ, ಅನೌನ್ಸ್ ಮಾಡ್ತೀವಿ.
ಸರ್ಕಾರ ಇನ್ನೆರಡು ವರ್ಷ ಉಳೀತದೆ, ಅಷ್ಟರಲ್ಲೇ ಬರುತ್ತಾ ಪಟ್ಟಿಗಳು ಹೊರಗಡೆ ಅಂತ ಕಾರ್ಯಕರ್ತರಿಗೆ ಏನಾದರೂ ಒಂದು ಯಾವಾಗ ಆಗ್ಬೋದು ಸರ್?
ಬರುತ್ತೆ, ಇದೆ ಅತಿ ಶೀಘ್ರ. ಕಾರ್ಯ ಪಾರ್ಟಿ ಗ್ರಾಮ ಈ ಕಾರ್ಯಕರ್ತ ಇಮಿಡಿಯೇಟ್ಲಿ ನೋಡಿ, ಇಮಿಡಿಯೇಟ್ಲಿ ವಿದಿನ್ 3 ಮಂತ್ಸ್ ಮಾಡಬೇಕು ಅಂತ ಉದ್ದೇಶ ಇದೆ.
ಟೆಂಟೇಟಿವ್ಲಿ ಯಾವಾಗ ಆಗ್ಬೋದು?
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಸು. ಆಮೇಲೆ ಈವನ್ ನಾವು 8 ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಇದೆ, ಮುನ್ಸಿಪಾಲಿಟಿ ಚುನಾವಣೆ ಇದೆ 8 ತಿಂಗಳಲ್ಲಿ. ಇವೆಲ್ಲ ಚುನಾವಣೆಗಳನ್ನ ಮಾಡಬೇಕು, ಕಾರ್ಯಕರ್ತರಿಗೆ ಸ್ಥಾನಮಾನ ಕೊಡಬೇಕು ಅಂತಕ್ಕಂಥದ್ದೇ ಉದ್ದೇಶ.
ಇದು ಪಂಚಾಯತ್ ಚುನಾವಣೆಗಳು ನಡೆದೇ ನಡೀತಾವೆ ವಿದಿನ್ 3 ಮಂತ್ಸ್.
100%. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಟರ್ಮ್ ಮುಗಿತು, 8, 6, 7 ತಿಂಗಳಿದೆ, ಅದಾದ್ಮೇಲೆ ಆಗುತ್ತೆ.
ಹಾಂ, ಅಲ್ಲ, ಬಟ್ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳಂತೂ ಸರ್ಕಾರ ಮಾಡುತ್ತೆ 3 ತಿಂಗಳಲ್ಲಿ.
ಮಾಡಬೇಕಂತ ಉದ್ದೇಶ ಇದೆ 100%.
ಯಾಕೆ ಡಿಲೇಗಳು ಯಾಕೆ ಆಗ್ತಾ ಇದೆ?
ಕೋರ್ಟಿಗೆ ಅದು ಹಿಂದಿನ ಸರ್ಕಾರ ಬಹಳಷ್ಟು ಗೊಂದಲ ಸೃಷ್ಟಿ ಮಾಡಿದೆ. ಅವ್ರಿಗೆ ಅವ್ರ ಸರ್ಕಾರ ಎಲೆಕ್ಷನ್ನೇ ಮಾಡಲಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಅಧಿಕಾರ ವಿಕೇಂದ್ರೀಕರಣ ಪರವಾಗಿರ್ತಕ್ಕಂಥವ್ರು, ಅವರು ಅಧಿಕಾರ ಕೇಂದ್ರೀಕೃತವಾಗಿರ್ತಕ್ಕಂಥವ್ರು. ಹಾಗಾಗಿ ಅವರು ಚುನಾವಣೆನೇ ಮಾಡಲಿಲ್ಲ. ಆಮೇಲೆ ಇಷ್ಟು ಗೊಂದಲ ಮಾಡಿ ಇಟ್ಟಿದ್ದಾರೆ ಡಿಲಿಮಿಟೇಷನಲ್ಲಿ, ರಿಸರ್ವೇಷನಲ್ಲಿ. ಇದು ಕೋರ್ಟಲ್ಲಿ ಸ್ಟಕ್ ಆಗಿ ಈಗ ನಾವು ಅದೆಲ್ಲ ಸಾಲ್ವ್ ಮಾಡಿ ಈಗ ಒಂದು ಹಂತಕ್ಕೆ ತಂದಿದ್ದೀವಿ, ಚುನಾವಣೆ ಮಾಡ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೂ ಅಧಿಕಾರ ವಿಕೇಂದ್ರೀಕರಣ ಪರವಾಗಿರ್ತಕ್ಕಂಥದ್ದು. ಸಾಮಾನ್ಯ ಜನರ ಕೈಯಲ್ಲಿ ಅಧಿಕಾರ ಇರಬೇಕು ಅಂತಕ್ಕಂಥದ್ದು ರಾಜೀವ್ ಗಾಂಧಿ ಅವರ 73rd, 74th amendment ಯಾರು ಮರೆಯೋಂಗಿಲ್ಲ. ಓಕೆ.
ಜಯದೇವ್ ಹಾಸ್ಪಿಟ್ಲ್ ಇನ್ನೂ ವಿಸಿಟ್ ಕೊಟ್ಟಿಲ್ಲ.
ಇವು.